ನಮಸ್ತೆ, Ayush TVಯ ವೀಕ್ಷಕರಿಗೆಲ್ಲ ಹೆಲ್ದಿ ಕುಕಿಂಗ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇತ್ತೀಚೆಗೆ ಸೊಸೈಟಿ ಹೇಗಾಗಿದೆ ಅಂತಂದ್ರೆ ಜಂಕ್ ಫುಡ್ಗಳನ್ನ ಅಷ್ಟು ತಿಂತಾ ಇರ್ತಾರೆ. ಅದೇ ನಾವು ಇವಾಗ ನಾರ್ಮಲ್ ಆಗಿ ಮನೆಯಲ್ಲಿ ಅನ್ನ ಸಾಂಬಾರು ಅಥವಾ ಪಲ್ಯಗಳೇನಾದ್ರು ತಿಂತಾ ಇದ್ರೆ ನಾರ್ಮಲ್ ಆದ ಹೆಲ್ದಿ ಫುಡ್ ಅಂತಾನೆ ಹೇಳ್ಬೋದು. ಸೊ ಅದನ್ನ ನಾವು ತಿಂತಾ ಇದ್ರೆ ಏನ್ ಡಯಟಾ ಅಂತ ಬಂದು ಕೇಳ್ತಾರೆ. ಸೊ ಅಲ್ಲಿಗೆ ಅವರು ಜಂಕ್ ಫುಡ್ ಅಂದ್ರೆ ನಾರ್ಮಲ್ ಫುಡ್, ಹೆಲ್ದಿ ಫುಡ್ ತಿಂತಾ ಇದೀವಿ ಅಂದ್ರೆ ಡಯಟ್ ಅನ್ನೋ ರೀತಿ ಆಗಿದೆ. ಸೊ ನೀವು ನಾರ್ಮಲ್ ಆಗಿ ಅಬ್ಸರ್ವ್ ಮಾಡಿರ್ಬೋದು, ಏನೋ ನಾವು ಸೊಪ್ಪು ಅದು ಇದು ಸಲಾಡ್ಗಳನ್ನ ತಿಂತಾರೆ, ಏನ್ ಡಯಟ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಅದೇ ಜಂಕ್ ಫುಡ್ ಆಗಿದ್ರೆ ಓಕೆ ಊಟ ಮಾಡ್ದ ಅಂತ ಆ ಥರ ಲೆಕ್ಕ ಅಂತಾನೆ ಹೇಳ್ಬಹುದು. ಸೊ ಇತ್ತೀಚೆಗೆ ನಾವು ಈ ಹೆಲ್ದಿ ಫುಡ್ ಅಂದ್ರೆ ಬೋರಿಂಗ್ ಅನ್ನೋ ಕಾನ್ಸೆಪ್ಟು ತುಂಬಾ ದೂರ ಅಂತಾನೆ ಹೇಳ್ಬಹುದು. ಸೊ ನೀವು ಬೋರಿಂಗ್ ಇಲ್ದಿರೋ ಹಾಗೆ ಹೆಲ್ದಿ ಫುಡ್ ಅನ್ನು ಕೂಡ ನೀವು ಟೇಸ್ಟಿ ವರ್ಷನ್ ಆಗಿ ತುಂಬಾ ಹೆಲ್ದಿಯಾಗಿ ಮಾಡ್ಕೊಳ್ಬಹುದು. ಇವತ್ತು ನಾನು ನಿಮಗೆ ಒಂದು ಹೆಲ್ದಿ ಆದ ಬೀಟ್ರೂಟ್ ಸಲಾಡ್ ಅಥವಾ ಬೀಟ್ರೂಟ್ ರಾಯ್ತಾ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಸೊ ಈ ಬೀಟ್ರೂಟ್ ರಾಯ್ತಾ ಅಥವಾ ಸಲಾಡ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬೀಟ್ರೂಟ್ ರಾಯ್ತಾ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬೀಟ್ರೂಟ್, ಮೊಸರು, ಸಾಸಿವೆ, ಜೀರಿಗೆ, ಕರಿಬೇವು, ಚಾಟ್ ಮಸಾಲ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಬೀಟ್ರೂಟ್ ರಾಯ್ತಾ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಟ್ ಮಾಡ್ಕೊಂಡ್ರಿ ಅಲ್ಲ, ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ತುಂಬಾ ಈಸಿಯಾದ ಸಿಂಪಲ್ ಸ್ಟೆಪ್ ಅಂತಾನೆ ಹೇಳ್ಬಹುದು. ಸೊ ನಾವು ತುರಿದಿಟ್ಕೊಂಡಿರುವಂತ ಬೀಟ್ರೂಟ್ ಅನ್ನ ಒಂದು ಬೌಲ್ಗೆ ಆಡ್ ಮಾಡ್ಕೊಳ್ತಾ ಇದೀವಿ. ಸೊ ಬೀಟ್ರೂಟ್ ತುಂಬಾ ಹೆಲ್ದಿ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಈ ಸಲಾಡನ್ನ ನೀವು ಮಾಡ್ಕೊಂಡು ಚಪಾತಿ ಜೊತೆ ಬೇಕಾದ್ರೂ ತಿನ್ಬೋದು, ದೋಸೆ ಜೊತೆ ಬೇಕಾದ್ರೂ ತಿನ್ಬೋದು, ಹಾಗೆ ಕೂಡ ನೀವು ಸೇವಿಸ್ಬೋದು. ಸೊ ಈ ಬೀಟ್ರೂಟ್ ಹಾಕೊಂಡಿರೋದಕ್ಕೆ ಆಬ್ವಿಯಸ್ಲಿ ರಾಯ್ತಾಗೆ ಮೊಸರು ಇರಲೇಬೇಕು. ಮೊಸರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಒಂದು 4ರಿಂದ 5 ಸ್ಪೂನ್ ಮೊಸರನ್ನ ಆ್ಯಡ್ ಮಾಡಿದ್ದೀನಿ. ಈಗ ಇದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಫ್ಲೇವರ್ ಚೆನ್ನಾಗಿರ್ಬೇಕಲ್ಲ, ಫ್ಲೇವರ್ ಚೆನ್ನಾಗಿರ್ಬೇಕು ಅಂತಂದ್ರೆ, ಒಂದು ಟ್ಯಾಂಗಿ ಫ್ಲೇವರ್ ಬೇಕು ಅಂತಂದ್ರೆ ಸ್ವಲ್ಪ ಚಾಟ್ ಮಸಾಲ. ಸೊ ಇಷ್ಟನ್ನ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡೋಣ. ಸೊ ಬರೀ ಇಷ್ಟು ಮಿಕ್ಸ್ ಮಾಡಿದ್ರೆ ಸಾಕು ಅಂತ ನೋಡ್ತಾ ಇದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಸಲಾಡ್ ಅಂತ ಅಂದಮೇಲೆ ಅಥವಾ ಈ ರಾಯ್ತಾ ಅಂತ ಅಂದಮೇಲೆ ತಡ್ಕ ಹಾಕ್ತಾ ಇದ್ರೆ ಅದು ಕಂಪ್ಲೀಟ್ ಆಗೋದಿಲ್ಲ, ಅಂದ್ರೆ ಒಗ್ಗರಣೆ ಹಾಕ್ಲೇಬೇಕು. ಸೊ ಇದು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಈ ರಾಯ್ತಾ ಅಥವಾ ಸಲಾಡ್ಗೆ ಒಂದು ಒಗ್ಗರಣೆಯನ್ನ ಕೊಟ್ಟು ನಾವು ಫಿನಿಶ್ ಮಾಡೋಣ. ಸೊ ಬೀಟ್ರೂಟ್ ರಾಯ್ತಾಗೆ ಒಗ್ಗರಣೆ ಬೇಕು ಅಂತ ಹೇಳಿದೆ, ಅದಕ್ಕೆ ನಾವು ಒಂದು ಕಡಾಯಿ ಇಟ್ಟು ಇದರಲ್ಲಿ ಸ್ವಲ್ಪ ಎಣ್ಣೆ, ಜಾಸ್ತಿ ಬೇಡ, because diet ಮಾಡೋರು ಅಥವಾ ಈ ವರ್ಕೌಟ್ ಮಾಡೋರಾಗಿರ್ಬೋದು, ಇವರೆಲ್ಲ ಇದನ್ನ ಈಸಿಯಾಗಿ ನೀವು ಇದನ್ನ ಸಲಾಡನ್ನ ಮಾಡ್ಕೊಂಡು ತಿನ್ಬಹುದು. ಸೊ ಸ್ವಲ್ಪ ಆಯಿಲನ್ನ ಹಾಕಿದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆಗ್ತಾ ಇರೋ ಹಾಗೆ ನಾವು ಸಾಸಿವೆಯನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸಾಸಿವೆ ಸಿಡಿಯೋದಕ್ಕೆ ಸ್ಟಾರ್ಟ್ ಮಾಡಲಿ, ಆಗ ನಾವು ಸ್ವಲ್ಪ ಜೀರಿಗೆಯನ್ನ ಆ್ಯಡ್ ಮಾಡ್ಕೊಳ್ಳೋಣ. ಜೀರಿಗೆ ಡೈಜೆಷನ್ಗೆ ತುಂಬಾನೇ ಒಳ್ಳೆಯದು.
ಫೈನಲ್ ಆಗಿ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡಿ ನಾವು ಸ್ಟವ್ ಅನ್ನ ಆಫ್ ಮಾಡೋಣ. ಸೊ ಸಿಂಪಲ್ ಆದ ಒಗ್ಗರಣೆ ಆಗಿದೆ. ಇದನ್ನ ನಾವು ಈ ರಾಯ್ತಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾವು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಒಗ್ಗರಣೆ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಈಸಿಯಾಗಿ ಹೆಲ್ದಿಯಾಗಿ ಯಾವ ರೀತಿ ಒಂದು ಬೀಟ್ರೂಟ್ ರಾಯ್ತವನ್ನ ಅಥವಾ ಸಲಾಡನ್ನ ಮಾಡ್ಕೊಳ್ಬಹುದು ಅಂತ. ಇದನ್ನ ನೀವು ಚಪಾತಿ ಜೊತೆ ಅಥವಾ ದೋಸೆ ಜೊತೆ, ಯಾವುದೇ ರೀತಿಯ ರೋಟಿ ಜೊತೆ ನೀವು ಸೇವಿಸಬಹುದು, ಅಥವಾ ಹಾಗೆ ಕೂಡ ನೀವು ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ನಿಮ್ಗೆ ಯಾವಾಗ ಬೇಕೋ ಅವಾಗ ಅದನ್ನ ಸೇವಿಸಬಹುದು. ಇದನ್ನ ನೀವು ಸೇವಿಸೋದ್ರಿಂದ ಹಿಮೋಗ್ಲೋಬಿನ್ಗೆ ಕೂಡ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ನಾನಾ ರೀತಿಯ ಹೆಲ್ತ್ ಬೆನಿಫಿಟ್ಸ್ ಇದ್ರಲ್ಲಿ ಇರೋದ್ರಿಂದ ಈಸಿಯಾಗಿ ಕ್ವಿಕ್ ಆಗಿ ಕೂಡ ಆಗುತ್ತೆ ಅಂಡ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ. ನೋಡಿದ್ರಲ್ಲ ವೀಕ್ಷಕರ ಇವತ್ತಿನ ಎಪಿಸೋಡ್ ಅನ್ನ. ಇದೇ ರೀತಿಯ ನಾನಾ ರೀತಿಯ ಹೆಲ್ದಿ ರೆಸಿಪೀಸ್ ಅನ್ನ ನಾನು ನಿಮ್ಮ ಮುಂದೆ ತಂದಿಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush TV.